ಕಳಪೆ ಯುಜಿಡಿ ಕಾಮಗಾರಿ, ಪ್ರತಿನಿತ್ಯ ಸಂಭವಿಸುತ್ತಿದೆ ಅಪಘಾತ. ಸಂಕಷ್ಟದಲ್ಲಿ ವಾಹನ ಸವಾರುದಾರರು. ನಗರಸಭೆ ಕಾರ್ಯವೈಖರಿಗೆ ಸಾರ್ವಜನಿಕರ ಆಕ್ರೋಶ. ಸಿಂಧನೂರು ನಗರದ ಕುಷ್ಟಗಿ ಮುಖ್ಯ ರಸ್ತೆ, ರಾಜ್ಯ ಹೆದ್ದಾರಿ ಮುಖ್ಯ ರಸ್ತೆಯಲ್ಲಿ ಯುಜಿಡಿ ಕಾಮಗಾರಿಗಾಗಿ ತೆಗೆದ ರಸ್ತೆ ಒಂದು ವರ್ಷ ಕಳೆದರೂ ಸರಿಯಾಗಿ ದುರಸ್ತಿ ಮಾಡಿಲ್ಲದ ಕಾರಣ ಪ್ರತಿನಿತ್ಯ ವಾಹನ ಸವಾರರಿಗೆ ಅಪಘಾತ ಸಂಭವಿಸುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನು 2-3 ದಿನದೊಳಗೆ ದುರಸ್ತಿ ಮಾಡದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷರಾದ ಸಿದ್ದರಾಮೇಶ್ ಮನ್ನಾಪುರ ತಿಳಿಸಿದ್ದಾರೆ.
ಅಲ್ಲ, AWಗೆ ಮಾತಾಡ್ತೀವಿ. ಅದಕ್ಕಿಂತ ಮುಂಚೆ ನೀವು ಅದನ್ನ ಏನ್ ಈಗ ಎಷ್ಟು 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 ಸಲ ಮಾಡ್ರಿ ನೀವು ಅದನ್ನ ಮರ್ಮ್ ಹಾಕಿರೋದು? ಬೇರೆ ಬೇರೆ ಮಾಡ್ರಲ್ಲ, ಈಗ ಅದನ್ನ ತೆಗ್ದಿರೋದು ಯಾರು? ನೀವಲ್ಲ, ಮತ್ತೆ ಯಾರು ತೆಗ್ದಿರೋದು? ಹಾಕ್ರಿ ಅವ್ರ ನಂಬರ್ ಹಾಕ್ರಿ ನನಗ.
ನಂತರ ಮಾತನಾಡಿದ ಮುಖಂಡ ಕೆ ರಾಜಶೇಖರ್, ವಿವಿಧ ಇಲಾಖೆಗಳ ಮುಂದೆ ಧರಣಿ ನಡೆಸಲಾಗುವುದೆಂದು ಎಚ್ಚರಿಸಿದರು. ವರದಿ ಯಂಕೋಬಾ ಬೂತಲದಿನ್ನಿ.
ಸಿಂಧನೂರು ನಗರದಲ್ಲಿ ಈ ಒಂದು UGD ವತಿಯಿಂದ ಈ ಒಂದು ಕಾಮಗಾರಿಯನ್ನ ಈಗ 7-8 ತಿಂಗಳುಗಳ ಹಿಂದೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ 7-8 ತಿಂಗಳುಗಳ ಹಿಂದೆ ಈ ಮೇನ್ ರೋಡ್ ಅಂದ್ರೆ ಕುಷ್ಟಗಿ ಮತ್ತು ಸಿಂಧನೂರು ರಸ್ತೆಯಲ್ಲಿ ಬಹಳ ಒಂದು ಆ ಒಂದು ಲಿಂಕ್ ಕೊಡ್ಲಿಕ್ಕನ್ನ ತೋಡಿದ್ರು, ಅಂದ್ರೆ ರೋಡನ್ನ ಅಗದ್ರು. ಅಗದ್ಮೇಲೆ ಅದನ್ನ ಸರಿಯನ್ನ ಮಾಡ್ಲಾ ಇಲ್ಲಿವರೆಗೆ ನಾವು ಮಾಡ್ಲಾ ಇಲ್ಲಿವರೆಗೆ ನಾವು ಅಧಿಕಾರಿಗೆ ಮಾಧ್ಯಮದ ಮುಖ ಅಂದ್ರೆ ಪ್ರತಿಭಟನೆಯನ್ನ ಕೂಡ ಅವರಿಗೆ ಸ್ವಯಂ ಪ್ರೇರಣ ಮಾಡೋರು ಕೂಡ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಇರ್ಲಿ ಕೂಡ ಎಲ್ಲರೂ ಕೂಡ ಹೇಳಿದ್ರು ಕೂಡ ಇಲ್ಲಿ ಕೂಡ ಗಮನ ಹರಿಸ್ತಾನೆ. ಇಲ್ಲಿ ಆಗ್ತಕ್ಕಂಥದ್ದು ನೋಡಿದ್ರೆ ಇಲ್ಲಿ ಪ್ರತಿನಿತ್ಯ ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ. ಮತ್ತೆ ಇಲ್ಲಿ ಇದು ಒಂದು ಕ್ರಾಸಿಂಗ್ ಇರೋದ್ರಿಂದ ಇಲ್ಲಿ ಬಹಳ ಅನಾಹುತ ಆಗ ಇದನ್ನ ಎಷ್ಟು ಗಮನಕ್ಕೆ ತಂದ್ರು ಕೂಡ ಅವರು ಇಲ್ಲಿವರೆಗೂ ಕೂಡ ಯಾವುದೇ ನಿರ್ಲಕ್ಷ್ಯ ಮಾಡಿ ಕೆಲಸವನ್ನ ಮಾಡದೇನೆ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಆದ್ರಿಂದ ನಾವು ಎಷ್ಟೋ ಸಲ ಹೇಳಿದ್ರು ಕೂಡ.
ಅಂದರೆ ನಮ್ಮ ಹೃದಯ ಭಾಗದ KFC ಮತ್ತು ಜೊತೆಗೆ ಬಹಳ ಇದೆ. ಈ ದೊಡ್ಡಬಳ್ಳಾಪುರ ನಗರಸಭೆಗೆ ಬರುತ್ತೆ, ಆಮೇಲೆ ಯುಜಿಡಿಗೆ ಬರುತ್ತೆ. ಮೂವರು ಸೇರಿ ಇದನ್ನ ಈ ರೋಡ್ ಮಾಡಿಕೊಡ್ಬೇಕಾಗಿ ಅವರಲ್ಲಿ ನಾನು ಆಫೀಸಲ್ಲಿ ವಿಜ್ಞಾಪನೆ ಮಾಡಿಕೊಡ್ತೀನಿ. ದಯವಿಟ್ಟು ಈ ರೋಡ್ ರಿಪೇರಿ ಅವರಲ್ಲಿ ಮಾಡಿಕೊಡ್ಬೇಕಾಗಿ ಅವರಲ್ಲಿ ನಾನು ಆಫೀಸಲ್ಲಿ ವಿಜ್ಞಾಪನೆ ಮಾಡಿಕೊಡ್ತೀನಿ. ದಯವಿಟ್ಟು ಈ ರೋಡ್ ರಿಪೇರಿ ಅವರಲ್ಲಿ.